ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ವಿಶೇಷವಾಗಿ ಏನಂತ ಹೇಳಿದ್ರೆ ತುಳಸಿ ಹಬ್ಬ. ತುಳಸಿ ಹಬ್ಬ ಇನ್ನೇನು ಬಂತಲ್ವಾ, ಸೊ ಅದಕ್ಕೆ ತುಳಸಿ ಹಬ್ಬದ ಮುಂಚಿನ ಪ್ರಿಪ್ರೇಷನ್ ಹೇಗಿರಬೇಕು, ಸೊ ಅದರ ಒಂದು ನಿಯಮದ ಪ್ರಕಾರ ಯಾವ ಸಮಯದಲ್ಲಿ ನಾವು ತುಳಸಿ ಹಬ್ಬ ಮಾಡಿದ್ರೆ ತುಂಬಾ ನಮಗೆ ಶ್ರೇಷ್ಠ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಹಾಗೆಯೇ ತುಳಸಿ ಹಬ್ಬ ನವೆಂಬರ್ 2ನೇ ತಾರೀಕು ತುಳಸಿ ಹಬ್ಬ ಇದೆ. ಈ ಒಂದು ಶುಭ ಲಗ್ನದಲ್ಲಿ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಸೊ ಅದು ಹೇಗೆ, ಯಾವ ಒಂದು ಶುಭ ಮುಹೂರ್ತ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ತುಂಬಾನೇ ಶ್ರೇಷ್ಠ ಹೇಳಬೇಕು ಅಂತ ಹೇಳಿದ್ರೆ, ಹಾಗೆಯೇ ತುಳಸಿ ದೇವಿಗೆ ಯಾವ ಬಣ್ಣದ ಸೀರೆ ಮತ್ತು ಯಾರಿಗೆ ಮದುವೆ ಭಾಗ್ಯ, ಸೊ ತುಳಸಿ ಬಗ್ಗೆ ಒಂದು ಚಿಕ್ಕದಾಗಿ ಕಥೆನೇ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿತಾ ಹೋಗೋಣ. ಸೊ ಹಾಗಿದ್ರೆ welcome back to my YouTube channel. ಯಾರು ಕೂಡ ಸ್ಕಿಪ್ ಮಾಡದೆ ಈ ಒಂದು ಒಳ್ಳೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ತುಂಬಾನೇ ಚೆನ್ನಾಗಿದೆ ಹೇಳ್ಬೇಕು ಅಂತ ಹೇಳಿದ್ರೆ. ಸೊ ಈ ಕತೆ ಕೇಳಿದ್ರೆ ನಿಮಗೆ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆಯೇ ನಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡದ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸೊ ನೋಡಿ, ಇದು ನಮ್ಮ ಮನೆಯಲ್ಲಿರುವಂತಹ ಪಾಟಲ್ಲಿರುವಂತಹ ತುಳಸಿ, ಶ್ರೀ ಕೃಷ್ಣ ತುಳಸಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಸೊ ಇದನ್ನ ಆಲ್ರೆಡಿ ಒಂದು ದೊಡ್ಡದಿತ್ತು. ಸೊ ಅದು ಸ್ವಲ್ಪ ಇದಾಗಿತ್ತು ಅಂತೇಳಿ ತೆಗೆದ್ಬಿಟ್ಟು ಒಂದು 2 ಮಂತ್ಸ್ ಬ್ಯಾಕ್ ಇದನ್ನ ನೆಟ್ಟಿದ್ದೆ. ಸೊ ಇಷ್ಟಲ್ಲದೆ, ಇಷ್ಟೇ ಅಲ್ಲ, ಹೊರಗಡೆ ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತೇಳಿ. ಇದು ನಮ್ಮ ಮನೆಯ ಹೊರಗಡೆ ವ್ಯೂ. ಸೊ ಎಷ್ಟು ತುಳಸಿ ಗಿಡ ಗೊತ್ತಾ, ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ. ಸೊ ನಾನು ಒಂದು ಸಿಂಪಲಾಗಿ ಒಂದು ತುಳಸಿನ ತಂದು ಪಾಟಲ್ಲಿ ಹಾಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲೊಂದಿದೆ. ಸೊ ಇದಕ್ಕೂ ದೊಡ್ಡದಿತ್ತು. ಸೊ ನಾನು ಅವಾಗಲೇ ಪೂಜೆ ಮಾಡ್ತಿದ್ನಲ್ಲ, ಸೊ ಅದು ಅಷ್ಟೊಂದು ದೊಡ್ಡದಿತ್ತು. ಸೊ ಈ ಕಡೆ ಎಲ್ಲ ಚಿಕ್ಕ ಚಿಕ್ಕ ತುಳಸಿ ಗಿಡ. ಸೊ ನೋಡಿ, ರೋಡಲ್ಲೆಲ್ಲ ಬೆಳೆದಿದೆ ತುಳಸಿ. ಸೊ ಇಲ್ಲಿ ನೋಡಿ, ಇಲ್ಲೊಂದು, ಸೊ ಆ ಕಡೆ ಪಕ್ಕದಲ್ಲಿ. ಸೊ ಹೀಗೆ ರೋಡ್ ಸೈಡಲ್ಲೆಲ್ಲ ನಮ್ಮ ಮನೇಲಿ, ನಮ್ಮ ಮನೆ ಮುಂಭಾಗ ಚಿಕ್ಕ ಚಿಕ್ಕ ತುಳಸಿ ಗಿಡಗಳು. ನೋಡಿ ಅಲ್ಲಿ ಕೃಷ್ಣ ತುಳಸಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟೊಂದು ತುಳಸಿ ಇದೆ ಗೊತ್ತಾ, ನೋಡೋಕ್ಕೆ ಖುಷಿ. ಹಾಗೆಯೇ ತುಂಬ ಅದೃಷ್ಟ ಅಂತೆ ಈ ಥರ ಇದ್ದರೆ. ಸೊ ಆಮೇಲೆ ಮನೆ ಮುಂಭಾಗ, ಸೊ ಎದುರುಗಡೆ ನೋಡಿ ಇಲ್ಲಿ ತುಳಸಿ. ಸೊ ಆಮೇಲೆ ಈ ಕಡೆ ಎಲ್ಲ ಕಡೆನೂ ತುಳಸಿ ನೋಡಿ ಇಲ್ಲಿ. ಸೊ ಇಲ್ಲೆಲ್ಲ ಚಿಕ್ಕ ಚಿಕ್ಕ ತುಳಸಿ ಗಿಡ ಬಂದಿದೆ. ಯಾವಾಗಲೂ ಅಷ್ಟೇ ನಮ್ಮ ಮನೇಲಿ ತುಳಸಿ ಗಿಡ ಅಂತೂ ತುಂಬಾನೇ ಇದ್ದಾವೆ. ಸೊ ನೋಡಿ ಈ ಕಡೆ ಎಲ್ಲ ತುಳಸಿ ಗಿಡ. ಸೊ ಇದಷ್ಟು ಸೊ ನನಗೆ ಪೂಜೆಗೂ ಆಗುತ್ತೆ, ಏನೋ ಒಂಥರ ಖುಷಿ. ನೋಡಿ, ಈ ಸೈಡ್ ಬಂದರೆ ಈ ರೋಡ್ ಸೈಡಲ್ಲೆಲ್ಲ ಇಲ್ಲೂ ಕೂಡ ತುಳಸಿ ಗಿಡ ನೋಡಿದ್ರಾ? ನೋಡಿ, ಇಲ್ಲಿ ಕೂಡ ತುಳಸಿನ ನೀವು ನೋಡ್ಬೋದು. ಸೊ ಎಲ್ಲ ಕೃಷ್ಣ ತುಳಸಿನೇ. ಸೊ ಈ ಕಡೆನೂ, ಆಮೇಲೆ ಆ ಕಡೆ ಇನ್ನೂ ಸ್ವಲ್ಪ ದೂರ ಹೋದರೆ ಈ ಕಡೆನೂ ಅಷ್ಟೇ, ರೋಡ್ ಪಕ್ಕದಲ್ಲೇ ತುಳಸಿ ಗಿಡ. ಎಷ್ಟೊಂದು ತುಳಸಿ ಗಿಡ ಬೆಳೆದಿದೆ ಗೊತ್ತಾ? ಖುಷಿಯಾಗುತ್ತೆ ನನಗಂತೂ. ನೋಡಿ, ಆ ಕಡೆ ಸೈಡು, ಆ ಸೈಡು ಕೂಡ ತುಳಸಿ ಇದೆ. ಸೊ ಎಲ್ಲಂದ್ರಲ್ಲೇ ತುಳಸಿ ಗಿಡ ನಮ್ಮ ಮನೆಯಲ್ಲಿ ಸುತ್ತಮುತ್ತ ನೀವು ನೋಡ್ಬೋದು. ತುಂಬ ಖುಷಿಯಾಗುತ್ತೆ ನೋಡ್ತಾ ಹೋಗ್ತಾ ಇದ್ರೆ.
ಎಲ್ಲ ಕಡೆನೂ ತುಳಸಿ ಗಿಡನೇ. ನಮ್ಮ ಮನೆ ಹತ್ರ ನೋಡಿದ್ರೆ ನೀವು ನೋಡಿ, ಇಲ್ಲಿ ಇಲ್ಲಿ ಚಿಕ್ಕ ಚಿಕ್ಕ ತುಳಸಿ ಗಿಡ, ಎಲ್ಲಂದ್ರಲ್ಲೇ ತುಳಸಿ ಸಸಿ ಬಂದಿದೆ. ಸೊ ಈ ಥರ ಇದ್ದರೆ ಮನೆಗೆ ತುಂಬ ಒಳ್ಳೆಯದಂತೆ. ಯಾವುದೇ ರೀತಿಯ ಇದರ ಸೈಂಟಿಫಿಕ್ ಪ್ರಕಾರನೂ ಇದರ ಒಂದು ಏನು ಸ್ಮೆಲ್ ಇರುತ್ತಲ್ಲ, ಸೊ ಅದರಿಂದ ಏನೇ ಒಂದು ರೋಗ ರುಜಿನಗಳು ಇದ್ದರೂ ಕೂಡ ದೂರ ಆಗುತ್ತಂತೆ. ಸೊ ಹಾಗೆ ಎಲ್ಲಂದ್ರಲ್ಲೇ ನೋಡಿ ತುಳಸಿ ಗಿಡ. ಸೊ ಮನೆ ಮುಂದೆ ಈ ಥರ ಇದ್ದರೆ ನೋಡೋಕ್ಕೆ ಒಂದು ಖುಷಿ. ಆ ರೋಡ್ ಸೈಡಿಂದ ಆ ಕಡೆನೂ ಕೂಡ ತುಳಸಿ ಗಿಡ ಬೆಳೆದಿದೆ. ಅಂದರೆ ಇಲ್ಲಿಂದ ಬೀಜ ಏನು ನಾನು ನೀರು ಹಾಕ್ತೀನಲ್ವ ದಿನ ಅಂಗಳಕ್ಕೆ, ಸೊ ಅದರ ಬೀಜ ಹೋಗ್ಬಿಟ್ಟು ಸೊ ಅಲ್ಲೆಲ್ಲ ಬೆಳೆದಿರೋ ಅಂಥದ್ದು.
ಇನ್ನು ನವೆಂಬರ್ 2ನೇ ತಾರೀಕು ಭಾನುವಾರದ ದಿನ ಸರ್ವಶ್ರೇಷ್ಠ ತುಳಸಿ ಹಬ್ಬ ಬಂದಿದೆ. ಈ ದಿನ ತುಳಸಿ ದೇವಿಯನ್ನು ಹೇಗೆ ಪೂಜಿಸಬೇಕು, ಪೂಜೆಗೆ ಶುಭ ಸಮಯ ಯಾವುದು, ಯಾವ ತಪ್ಪುಗಳನ್ನು ಈ ದಿನ ಮಾಡಬಾರದು, ಸೊ ತುಳಸಿ ಪೂಜೆಯಿಂದ ಯಾವೆಲ್ಲ ಕಷ್ಟಗಳು ದೂರ ಆಗುತ್ತೆ ಎಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಕಾರ್ತಿಕ ಮಾಸದಲ್ಲಿ ಬರುವ ಪ್ರಬೋಧಿನಿ ಏಕಾದಶಿ ನಂತರ ಬರುವ ಉತ್ಥಾನ ದ್ವಾದಶಿಯ ದಿನ ತುಳಸಿ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಬಾರಿ ನವೆಂಬರ್ 1ಕ್ಕೆ ಏಕಾದಶಿ ಇದ್ರೆ ನವೆಂಬರ್ 2ಕ್ಕೆ ದ್ವಾದಶಿ ಬಂದಿದೆ. ಸೊ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಮನೆಯ ಹೊರಗೆ ಬಾಗಿಲಿನ ಬಳಿ ಇಡುವ ತುಳಸಿಯನ್ನು ತುಳಸಿ ಹಬ್ಬದಲ್ಲಿ ಮಾತ್ರ ನಮ್ಮ ಮನೆ ಒಳಗೆ ತಂದು ಅಲಂಕಾರ ಮಾಡಿ ದೀಪಗಳನ್ನು ಬೆಳಗಿಸಿ ವಿಶೇಷವಾಗಿ ವಿಷ್ಣು ಲಕ್ಷ್ಮೀ ಸ್ಮರಣೆ ಮಾಡ್ತಾ ಪೂಜೆ ಮಾಡಲಾಗುತ್ತೆ. ವರ್ಷ ಪೂರ್ತಿ ಮನೆಗೆ ರಕ್ಷಣೆಯಾಗಿ ಸಿರಿ ಸಂಪತ್ತುಗಳನ್ನು ನೀಡುವ ತುಳಸಿ ಮಾತೆಗೆ ಈ ದಿನ ಪೂಜೆ ಸಲ್ಲಿಸಿ ಬೇಡಿಕೊಳ್ಬೇಕು. ತುಳಸಿ ಗಿಡದಲ್ಲಿ ಸಾಕ್ಷಾತ್ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ. ಯಾರು ತುಳಸಿಯನ್ನು ಪೂಜಿಸ್ತಾರೋ ಅವರಿಗೆ ಲಕ್ಷ್ಮೀ ವಿಷ್ಣು ಅನುಗ್ರಹವೂ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಸೊ ತುಳಸಿ ಹಬ್ಬದ ದಿನ ಬೆಳಗಿನ ಜಾವ 5 ಗಂಟೆಯಿಂದ 5:48 ನಡುವೆ ಪೂಜೆ ಸಲ್ಲಿಸಲು ಶುಭ ಸಮಯವಾಗಿದೆ. ಸೊ ಈ ಸಮಯ ಬಿಟ್ಟರೆ ಸಂಜೆ 6:40ರಿಂದ 8:40ರ ನಡುವಿನ ವೃಷಭ ಲಗ್ನದಲ್ಲಿ ತುಳಸಿ ಮಾತೆಗೆ ಪೂಜೆಯನ್ನು ನೀವು ಸಲ್ಲಿಸ್ಬೋದು. ತುಳಸಿ ಜೊತೆಗೆ ಸಾಲಿಗ್ರಾಮ, ಗೋಮತಿ ಚಕ್ರ, ಶ್ರೀಕೃಷ್ಣ ವಿಗ್ರಹ, ಬೆಟ್ಟದ ನಲ್ಲಿಕಾಯಿ ಅಥವಾ ನವಿಲುಗರಿ ಇಟ್ಟು ಪೂಜಿಸುವುದು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತೆ. ಸೊ ತುಳಸಿ ದೇವಿ ಪೂಜೆಗೆ ಮುನ್ನ ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಕು. ಬಳಿಕ ಮನೆ ದೇವರನ್ನು ಪೂಜಿಸಿ ತುಳಸಿ ಹಾಗೂ ಶ್ರೀ ವಿಷ್ಣುವಿಗೆ ಪೂಜೆ ಸಲ್ಲಿಸಬೇಕು. ಕೆಲವರು ತುಳಸಿ ಕಟ್ಟೆಗೆ ಸೀರೆ ಅಥವಾ ರವಿಕೆ ಕಣವನ್ನು ಉಡಿಸಿ ಅಲಂಕಾರ ಮಾಡಿ ಬಹಳ ಸುಂದರವಾಗಿ ಪೂಜೆಯನ್ನು ಮಾಡ್ತಾರೆ. ತುಳಸಿ ದೇವಿಗೆ ಸೀರೆ ರವಿಕೆ ಉಡಿಸುವುದು ಸರಿ, ಆದರೆ ವಿವಿಧ ರೀತಿಯ ಬಣ್ಣಗಳ ಲೈಟ್ಗಳನ್ನು, ತುಳಸಿ ಗಿಡಕ್ಕೆ ಕಿರಿಕಿರಿ ಮಾಡುವಂಥ ವೈರ್ಗಳನ್ನು ಬಿಟ್ಟು ಪೂಜೆ ಮಾಡಬೇಡಿ. ಸೊ ದಯವಿಟ್ಟು. ಸೊ ಬದಲಾಗಿ ತುಳಸಿಯ ಸುತ್ತ ಆದಷ್ಟು ಶ್ರೇಷ್ಠ ಮಣ್ಣಿನ ದೀಪಗಳನ್ನು ಬೆಳಗಿಸಿ ನಲ್ಲಿಕಾಯಿ ದೀಪಾರಾಧನೆ ಮಾಡಿದ್ರೆ ತುಳಸಿ ದೇವಿಯ ಭಕ್ತರ ಕೋರಿಕೆಗಳನ್ನು ಶೀಘ್ರವಾಗಿ ನೆರವೇರಿಸ್ತಾಳೆ. ಸಂಜೆ ಸಮಯದಲ್ಲಿ 5 ಜನ ಮುತ್ತೈದರನ್ನು ಕರೆಸಿ ಬಳೆ, ಅರಿಶಿನ, ಕುಂಕುಮ, ತಾಂಬೂಲ, ಹಣ್ಣನ್ನು ನೀಡಿ ಗೌರವಿಸಿ ಅವರ ಆಶೀರ್ವಾದ ಪಡೆಯಿರಿ. ಮಕ್ಕಳ ಕೈನಲ್ಲೂ ತುಳಸಿ ದೇವಿ ಪೂಜೆ ಮಾಡಿಸಿ ವಿದ್ಯೆ ಬುದ್ಧಿಗಾಗಿ ಪ್ರಾರ್ಥನೆ ಮಾಡಿಸಿ. ಇದರಿಂದ ಮಕ್ಕಳ ಜೀವನವು ತುಂಬಾನೇ ಏಳಿಗೆ ಆಗುತ್ತೆ. ಸೊ ಎಷ್ಟೇ ವಯಸ್ಸಾದರೂ ಮದುವೆ ಭಾಗ್ಯ ಕೂಡಿ ಬರ್ತಿಲ್ಲವೆಂದು ತುಳಸಿ ಹಬ್ಬದ ದಿನ ತುಳಸಿ ಮಾತೆಗೆ ಸಂಕಲ್ಪ ಮಾಡಿ ಕೆಂಪು ಬಣ್ಣದ ಚಿಕ್ಕ ಶಾಲನ್ನು ಅರ್ಪಿಸಿ ತುಳಸಿ ಹಾಗೂ ಸಾಲಿಗ್ರಾಮ ರೂಪದಲ್ಲಿರುವ ವಿಷ್ಣು ದೇವರಿಗೆ ಮದುವೆ ಬೇಗ ಆಗಬೇಕೆಂದು ಬೇಡ್ಕೊಳ್ಳಿ. ಇದರಿಂದ ಮದುವೆ ಭಾಗ್ಯ ಕೂಡಿ ಬರುತ್ತೆ. ಸೊ ತುಳಸಿ ಪೂಜೆ ಮುಗಿದ ನಂತರ ತುಳಸಿ ಮತ್ತು ಸಾಲಿಗ್ರಾಮಕ್ಕೆ ಪ್ರಾರ್ಥನೆಯನ್ನು ಮಾಡಿ, ನಾನು ಯಾವುದಾದರೂ ಹುಡುಗಿಯ ಮದುವೆಗೆ ಸ್ವಲ್ಪ ಹಣವನ್ನು ದಾನ ಮಾಡುತ್ತೇನೆ ಎಂದು ನಿಮ್ಮ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿ. ನಿಮ್ಮ ಹತ್ತಿರದ ಯಾವುದಾದರೂ ಹುಡುಗಿಯ ವಿವಾಹವಾಗುತ್ತಿದ್ದರೆ ಆ ಹುಡುಗಿಗೆ ನಿಮ್ಮ ಕೈಲಾದಷ್ಟು ಹಣವನ್ನು ರಹಸ್ಯವಾಗಿ ದಾನ ಮಾಡಿ. ದಾನವಾಗಿ ನೀಡಿದ ಆ ಹಣವನ್ನು ಯಾರ ಬಳಿಯೂ ಬಹಿರಂಗವಾಗಿ ಹೇಳಬೇಡಿ. ಹೀಗೆ ಮಾಡೋದ್ರಿಂದ ಅದೃಷ್ಟ ಬೇಗ ವಿವಾಹವಾಗುತ್ತದೆ, ಆದಷ್ಟು ಬೇಗ. ಮತ್ತು ನೀವು ಯಾರಿಗಾದರೂ ಬೇಡಿಕೊಳ್ಳುತ್ತಿದ್ದೀರೋ ಅವರಿಗೆ ಉತ್ತಮ ವಧುವರರು ಸಿಗುತ್ತಾರೆ. ತುಳಸಿ ವಿವಾಹದ ಹಿಂದೆ ಒಂದು ಕಥೆ ಇದೆ. ಕಾಲನೇಮಿ ಎಂಬ ರಾಕ್ಷಸನಿಗೆ ಬೃಂದಾ ಎಂಬ ಮಗಳಿರುತ್ತಾಳೆ. ಮಹಾವಿಷ್ಣುವಿನ ಪರಮಭಕ್ತಿಯಾದ ಅವಳು ರಾಕ್ಷಸನಾದ ಜಲಂಧರನನ್ನು ವಿವಾಹವಾಗುತ್ತಾಳೆ. ಅವಳ ಪತಿ ಜಲಂಧರನು ದೇವತೆಗಳನ್ನು ಪೀಡಿಸಲು ಆರಂಭಿಸಿದಾಗ ಶಿವ ಹಾಗೂ ಜಲಂಧರನ ನಡುವೆ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಜಲಂಧರ ಸೋಲುವುದಿಲ್ಲ. ಆಗ ಸಾಕ್ಷಾತ್ ವಿಷ್ಣು ದೇವರು ಒಂದು ತಂತ್ರ ಹೂಡಿ ಜಲಂಧರನ ರೂಪದಲ್ಲಿ ಬೃಂದಾಳ ಬಳಿ ಬರುತ್ತಾನೆ. ಬೃಂದ ತನ್ನ ಪತಿಯೆಂದು ತಿಳಿದು ಜಲಂಧರನ ರೂಪದಲ್ಲಿರುವ ಮಹಾವಿಷ್ಣುವನ್ನು ಸ್ಪರ್ಶಿಸುತ್ತಾಳೆ. ತನ್ನ ಪತಿಯಲ್ಲ ಎಂದು ತಿಳಿದ ಮೇಲೆ ಜಲಂಧರ ರೂಪದಲ್ಲಿರುವ ಮಹಾವಿಷ್ಣುವಿಗೆ ನೀನು ಕಲ್ಲಾಗಿ ಹೋಗು ಎಂದು ಶಪಿಸುತ್ತಾಳೆ. ಆಗ ಬೃಂದ ತನ್ನ ಪತಿವ್ರತ ಧರ್ಮಕ್ಕೆ ಕುಂದು ಬಂದಿತೆಂದು ಭಾವಿಸಿ ಪ್ರಾಣತ್ಯಾಗ ಮಾಡಲು ಸಿದ್ಧವಾಗುತ್ತಾಳೆ. ಆಗ ವಿಷ್ಣು ದೇವರು ಸಾಲಿಗ್ರಾಮ ರೂಪದಲ್ಲಿ ಶಿಲೆಯಾಗುತ್ತಾನೆ. ಈ ಸಾಲಿಗ್ರಾಮವು ನೇಪಾಳದ ಗಂಡಕಿ ನದಿಯ ಬಳಿ ದೊರೆಯುತ್ತದೆ. ಸೊ ಇದರಿಂದ ರಾಕ್ಷಸನಾದ ಜಲಂಧರ ತನ್ನ ಅಮರತ್ವ ಕಳೆದುಕೊಂಡು ಶಿವನಿಂದ ಕೊಲ್ಲಲ್ಪಡುತ್ತಾನೆ ಎಂದು ಇತಿಹಾಸದಲ್ಲಿ ಉಲ್ಲೇಖ ಇದೆ. ಬೃಂದ ತನ್ನ ಆರಾಧ್ಯ ದೈವ ವಿಷ್ಣುವೇ ಮೋಸ ಮಾಡಿದ ಹಾಗೂ ತನ್ನ ಪತಿ ಜಲಂಧರನನ್ನು ಕಳೆದುಕೊಂಡ ದುಃಖದಲ್ಲಿ ಮರಣ ಹೊಂದಲು ತೀರ್ಮಾನಿಸುತ್ತಾಳೆ. ವಿಷ್ಣು ಅವಳ ಮರಣಕ್ಕೆ ಮುನ್ನ ಬೃಂದಾಳಿಗೆ ಒಂದು ವರವನ್ನು ದಯಪಾಲಿಸುತ್ತಾನೆ. ಬೃಂದ ತುಳಸಿ ಎಂಬ ಹೆಸರಿನಿಂದ ಬೃಂದಾಳಾಗಿ ಸಾಲಿಗ್ರಾಮ ರೂಪದಲ್ಲಿ ಮಹಾನ್ ವಿಷ್ಣುವು ತುಳಸಿಯನ್ನು ವಿವಾಹವಾಗಲಿದೆ ಎಂದು ವರವನ್ನು ನೀಡುತ್ತಾನೆ. ತುಳಸಿ ರೂಪದಲ್ಲಿ ಬೃಂದಾಳಿಗೆ ಶ್ರೇಷ್ಠತೆಯನ್ನು ದಯಪಾಲಿಸುತ್ತಾನೆ. ಆದ್ದರಿಂದ ವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಬಹಳ ಮಹತ್ವವಿದೆ. ತುಳಸಿ ಪೂಜೆಯಲ್ಲಿ ವಿಷ್ಣುವಿನಿಗೆ ಪೂಜೆ ಸಲ್ಲಿಸೋದ್ರಿಂದ ಶುಭ ಫಲ ದೊರೆಯುತ್ತದೆ ಎಂಬ ನಂಬಿಕೆಗಳು ಕೂಡ ಪುರಾಣಗಳಲ್ಲಿ ಪ್ರಕಟವಾಗಿದೆ. ಸೊ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 12ನೇ ದಿನ ತುಳಸಿಯ ವಿವಾಹವಾಯಿತೆಂದು ಹೇಳಲಾಗುತ್ತದೆ. ಆದ್ದರಿಂದ ತುಳಸಿ ದೇವಿಯನ್ನು ಯಾರು ಸ್ಮರಿಸುತ್ತಾರೋ, ಪೂಜಿಸುತ್ತಾರೋ ಅವರಿಗೆ ಸದಾ ವಿಷ್ಣು ದೇವರ ಅನುಗ್ರಹ, ಲಕ್ಷ್ಮೀ ದೇವಿಯ ರಕ್ಷಣೆ, ಸಿರಿ ಸಂಪತ್ತುಗಳು ಜೊತೆ ಇರುತ್ತದೆ. ತುಳಸಿ ಹಬ್ಬದ ದಿನ ತುಳಸಿ ಗಿಡದ ಬುಡದ ಕೊಂಚ ಮಣ್ಣನ್ನು ಹಣೆಗೆ ಇಟ್ಟುಕೊಂಡು ನಿಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳಿ. ಹಣ, ಆರೋಗ್ಯ, ವಿದ್ಯೆ, ಉದ್ಯೋಗ, ವಿವಾಹ, ಸಂತಾನ ಯಾವುದೇ ಸಮಸ್ಯೆಗಳು ಇದ್ದರೂ ಇದರಿಂದ ಶುಭ ಫಲ ಲಭಿಸುತ್ತದೆ. ಸೊ ನೋಡಿದ್ರಲ್ವಾ ತುಳಸಿ ಹಬ್ಬನ ಹೇಗೆ ಆಚರಿಸ್ಬೇಕು, ಯಾವ ಶುಭ ಮುಹೂರ್ತದಲ್ಲಿ ಆಚರಿಸ್ಬೇಕು, ಹಾಗೆಯೇ ಇದರ ವಿಶೇಷತೆ ಮತ್ತು ಕತೆ ಬಗ್ಗೆನೂ ಕೂಡ ತಿಳಿಸ್ತಾ ಹೋಗಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಈ ಎಲ್ಲ ತುಳಸಿಯ ಒಂದು ಏನು ವಿಡಿಯೋ ಹಾಕ್ತಾ ಇದ್ದೀನಿ, ಫೋಟೋ ಹಾಕ್ತೀನಿ, ಇದು ನಮ್ಮ ಮನೆಯದ್ದೇ. ಸೊ ಪೂಜೆ ಮಾಡ್ತಿರೋದು ಕೂಡ ನಾನೇ. ಸೊ ಹಾಗಾಗಿ ನಮ್ಮನೇಲಿ ಎಷ್ಟೊಂದು ತುಳಸಿ ಗಿಡ, ಎಷ್ಟೊಂದು ಪೂಜೆ ಮಾಡುವಂಥ ಭಾಗ್ಯ ಆ ದೇವಿ ನಮಗೆ ಕರುಣಿಸಿದ್ದಾರೆ. ಹೀಗೆ ಅಲ್ಲಿರುವಂಥ ಪ್ರತಿಯೊಂದು ಗಿಡಕ್ಕೂ ಪೂಜೆ ಮಾಡ್ತೀನಿ. ಸೊ ಪ್ರತಿ ವರ್ಷವೂ ಹೀಗೆ ಇರುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೊಂದಷ್ಟು ವಿಶೇಷವಾಗಿ ಮುಂದಿನ ಒಂದು ಲಾಗಲ್ಲಿ ಮತ್ತೆ ಖಂಡಿತ ಸಿಗ್ತೀನಿ ಫ್ರೆಂಡ್ಸ್ ನಿಮ್ಮ ಜೊತೆಗೆ. ಸೊ ಟೇಕ್ ಕೇರ್ ಎಲ್ರಿಗೂ, ನಮಸ್ತೆ.